ಇದು ಫಸ್ಟ್ ಬಂದು ಮದ್ದಗಿರಿ ಅಂತ ಒಂದು ಹೆಸರು ಇದಕ್ಕೆ. ಸೊ ಇವಾಗ ಮಧುಗಿರಿ ಅಂತ ಆಗಿದೆ. ಸೊ ಇಲ್ಲಿ ಮುಂಚೆಯಿಂದನೂ ನೊಳಂಬರು ಬಂದು ಬರೋಕ್ಕಿಂತ ಮುಂಚೆ ಇಲ್ಲೆಲ್ಲ ಆಳ್ವಿಕೆ ಇತ್ತು ಫಸ್ಟು. ಇವತ್ತೆಲ್ಲ ನೋಡಿದ್ರೂ ಆಗಲ್ಲ ಅಷ್ಟು ದ್ವಾರಗಳು ಎಲ್ಲ ಕೋಟೆ ಮೇಲೆ, ಅಂದರೆ ಬೆಟ್ಟದ ತುದಿ ಮೇಲೆ ಹೋಗೋಂಥ ಜಾಗ ಇದು. ಸೊ ಇದ್ರ ಇತಿಹಾಸ ಏನು ಅಂದರೆ, ಫಸ್ಟು ಏನು ಹದಿನೈದನೇ ಶತಮಾನಕ್ಕಿಂತ ಮುಂಚೆ ಈ ಒಂದು ಮಧುಗಿರಿ ಬೆಟ್ಟ ಆಳ್ವಿಕೆಯಲ್ಲಿತ್ತು. ತದನಂತರ ವಿಜಯನಗರದ ಸಾಮಂತರಾಗಿದ್ದ, ಅಂದರೆ ಅವ್ರ ಕಾಲದಲ್ಲಿ ಸಾಮಂತರಂತ ಅಂತ ಬರ್ತಾರೆ. ಸಾಮಂತರಂದರೆ ಪಾಳೆಗಾರರು. ಈ ಒಂದೊಂದು ತಾಲೂಕಲ್ಲಿ ಆವಾಗ ತಾಲೂಕು ಅಂತ ಇತ್ತೋ ಇಲ್ಲೋ ಅಂತ ಗೊತ್ತಿಲ್ಲ, ಬಟ್ ಆದರೆ ಆವಾಗ ವಿಜಯನಗರದ ಸಾಮಂತರಾಗಿದ್ದ ಹಿರೇಗೌಡರು ಈ ಒಂದು ಬೆಟ್ಟನ ಒಂದು ವ್ಯೂ ತೋರಿಸ್ಬಿಡ್ತೀನಿ. ಇನ್ನೇನು ಅಲ್ಲಿ ಕಾಣ್ತಿದೆಯಲ್ಲ, ಅಲ್ಲಿ ಹೋಗ್ಬೇಕು. ಮೇಲೆ ಏನೇನಿದೆ ಅಂತ ನೋಡೋಣ. ಇನ್ನೊಂದು ಅದೇ ತದ ಇವರು ಹಿರೇಗೌಡರು ಆಳ್ವಿಕೆ ನಂತರ, ಆಮೇಲೆ ತದನಂತರ ಶ್ರೀ ಮೈಸೂರಿನ ದಳವಾಯಿ ದೇವರಾಜರವರು ಈ ಒಂದು ಕೋಟೆನ ಸಾವಿರದ ಆರುನೂರ ಎಪ್ಪತ್ತೆಂಟರಲ್ಲಿ ಏನು ಮಾಡ್ತಾರೆ, ವಶಪಡಿಸ್ಕೊತಾರೆ. ತದನಂತರ ಹೈದರಾಲಿ ಅವರ ಕೈಗೆ ಹೋಗ್ತೈತೆ. ಸೊ ಆಮೇಲೆ ಇನ್ನಷ್ಟು ಒಂದು ಈ ಕೋಟೆ ಕೊತ್ತಲುಗಳು, ಹಾಗೆ ಇನ್ನೊಂದಷ್ಟು ಏನು ನಾವು ನೋಡ್ತಾ ಇದ್ದೀವಿ ಈ ಒಂದು ಜಾಗನ ಅವರು ಸುಮಾರು ಕೆಲಸ ಮಾಡಿದ್ರು. ಅಂದರೆ ಕೆಲಸ ಮಾಡೋಕ್ಕಿಂತ ಇಲ್ಲಿ ಆಳ್ವಿಕೆ ಮಾಡಿದ್ರು. ಸೊ ಸೊ ಒಂದು ವ್ಯೂ ತೋರಿಸ್ಬಿಡೋಣ ಇಲ್ಲಿಂದ. ಅಲ್ಲಿ ಕಾಣ್ತಿದೆಯಲ್ಲ ಬ್ಯಾಕ್ ಸೈಡು, ಆ ಒಂದು ಜಾಗಕ್ಕೆ ನಾವು ಹೋಗಬೇಕು. ಮೇಯ್ನ್ ಪಾಯಿಂಟ್ ಅದೇ. ಸೊ ಕಮ್, ನಾವು ತುಂಬ ದಿನ ಆದಮೇಲೆ ಈ ಒಂದು ಸೋಲೋ ಟ್ರೆಕ್ಕಿಂಗು ಮಾಡ್ತಾಯಿದ್ದೀನಿ.
ನಮ್ಮ ಒಂದು ಹಿರಿಯರು ಏನಂತ ಹೇಳಿದ್ದಾರೆ ಗೊತ್ತಾ? ಪ್ರಕೃತಿ ನೋಡೋಕ್ಕೆ ಎರಡು ಕಣ್ಣು ಸಾಲದಂತೆ. ಅಷ್ಟು ಅರ್ಥಪೂರ್ಣವಾಗಿ ಒಂದೊಂದು ಮಾತು ಕೂಡ ನಿಜ ನಮ್ಮ ಒಂದು ಹಿರಿಯರು ಹೇಳಿರೋದು. ಸೊ ಇನ್ನೊಂದು ವಿಷಯ ಹೇಳೋದು ಏನಂದು ಹೇಳೋದಂದರೆ, ಈ ಥರ ಒಂದು ಕೋಟೆ, ಈ ಥರ ಒಂದು ಬೆಟ್ಟ, ಈ ಥರ ಒಂದು ಜಾಗಗಳಲ್ಲಿ ದೇವರು ಯಾಕೆ ವಾಸಿಸ್ತಾನಂದರೆ, ಜನರ ಮಧ್ಯೆ ದೇವ್ರು ಇಷ್ಟ ಇರಕ್ಕೆ ಜನರ ಮಧ್ಯೆ ದೇವರು ಇರೋಕ್ಕೆ ಇಷ್ಟಪಡಲ್ಲ. ಯಾಕೆಂದರೆ ಮನುಷ್ಯ ಎಷ್ಟೇ ಒಳ್ಳೇದು ಮಾಡು, ಅವನ ಮನುಷ್ಯನ ಬುದ್ಧಿ ಬಿಡಲ್ಲ. ಸೊ ಮ್ಯಾಲಿಂದ ಅದಕ್ಕೆ ಯಾರ್ಯಾರು ಏನೇನು ಮಾಡ್ತಾ ಇರ್ತಾರಂತ ಆ ದೇವರು ನೋಡೋಕ್ಕೇ ಈ ಥರ ಒಂದು ಜಾಗದಲ್ಲಿ ಮೇಲೆ ಒಂದು ದೇವಸ್ಥಾನನ ನಿರ್ಮಾಣ ಮಾಡಿಸ್ಕೊಂಡಿರ್ತಾನೆ. ಸೊ ಇದು ನನಗೆ ಪರ್ಸ್ನಲ್ಲಾಗಿ ಒಂದು ಹೇಳಬೇಕು ಅನಿಸ್ತು. ಸೊ ಗೊತ್ತಿಲ್ಲ, ಸೊ ಕಮೆಂಟ್ ಮಾಡಿ ನಾನು ಹೇಳಿರೋದು ನಿಜ ಆದರೆ. ಸೊ ಯಾಕೆಂದರೆ ನಮ್ಮ ಹಿರಿಯರು ಈ ಥರ ಒಂದು ಕೋಟೆ, ಕೊತ್ತಲುಗಳು ಅಥವಾ ಏನೋ ಒಂದು ದೇವಸ್ಥಾನಗಳು, ಪುರಾತನ ದೇವಸ್ಥಾನಗಳು ಎಲ್ಲ ನಿರ್ಮಾಣ ಮಾಡಿರ್ತಾರೆ. ಏನೋ ಒಂದು ಕೊಡುಗೆ ಕೊಟ್ಟೋಗಿದ್ದಾರೆ ಎಲ್ಲರೂ. ಸೊ ಯಾರ್ಯಾರು ಬೇರೆ ಹೊರ ರಾಜ್ಯದವ್ರು ಬಂದರು, ಅವರು ಒಂದೇನೋ ಒಂದು ಇಲ್ಲಿ ಕೋಟೆ ಕಟ್ಟಿದ್ದಾರೆ, ಒಂದು ದೇವಸ್ಥಾನಗಳು ಕಟ್ಟಿದ್ದಾರೆ, ಒಂದು ರಸ್ತೆ ಮಾಡಿರ್ಬೋದು, ಏನೇನೋ ಮಾಡಿದ್ದಾರೆ ಆಗಿನ ಒಂದು ಕಾಲದಲ್ಲಿ. ಸೊ ನಾವು ಅದನ್ನು ಅರ್ಥ ಮಾಡಿಕೊಂಡು ಈ ಒಂದು ಜಾಗಗಳನ್ನ ನಾವು ಸೇಫ್ ಮಾಡಿ ಸೇವ್ ಮಾಡಿ ಇಟ್ಕೊಬೇಕು. ಹಾಳು ಮಾಡೋದಲ್ಲ. ಪ್ಲ್ಯಾಸ್ಟಿಕ್ಗಳು ತೊಗೊಂಬಂದು ಅಥವಾ ಇನ್ನೊಂದು ಏನೇನೋ ತೊಗೊಂಬರೋದು, ಏನೇನೋ ಮಾಡೋದು, ಸೊ ಇವೆಲ್ಲ ಮಾಡಬಾರ್ದು. ಆಮೇಲೆ ಇನ್ನೊಂದು ಹೇಳೋ ಇನ್ನೊಂದು ಏನು ಹೇಳೋಕೆ ಇಷ್ಟಪಡ್ತೀನಿ ಅಂದರೆ, ಇರೋದೇ ಒಂದು ರೇರ್ಗಳು ನಮ್ಮ ಕರ್ನಾಟಕದಲ್ಲಿ. ಸಾರಿ ಸಾರಿ ಈ ಥರ ಒಂದು ಜಾಗಗಳು ನೋಡೋಕ್ಕೆ ತುಂಬಾ ಈ ಥರ ಒಂದು ಜಾಗಗಳು ನೋಡೋಕ್ಕೆ ತುಂಬಾ ಏನಂತಾರೆ ನೋಡೋಕ್ಕೆ ಸಿಗಲ್ಲ. ಬಟ್ ಸಿಕ್ಕಿದಾಗ ನಾವು ಅದನ್ನು ಕಣ್ಪೂರ್ತಿ ನೋಡ್ಕೊಬೇಕು. ಸೊ ಹಾಗೆ ಇನ್ನೊಂದು ಏನು ಹೇಳೋಕೆ ಇಷ್ಟಪಡ್ತೀನಿ ಅಂದರೆ, ಈ ಒಂದು ಜಾಗದಲ್ಲಿ ಈ ಒಂದು ಈ ಥರ ಒಂದು ಇನ್ನೊಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಪುರಾತತ್ವ ಇಲಾಖೆಯವರು ಈ ಥರ ಒಂದು ಕೋಟೆಗಳು, ಪುರಾತನ ದೇವಸ್ಥಾನಗಳು ಏನು ಹಾಳಾಗ್ತಿದೆ ಇದ್ರ ಬಗ್ಗೆ ಗಮನ ಕೊಡಬೇಕು. ಸರ್ಕಾರನೂ ಕೂಡ ಇದ್ರ ಬಗ್ಗೆ ಗಮನ ಕೊಡಬೇಕು. ಯಾಕೆಂದರೆ ಇವೆಲ್ಲ ನಾವು ಉಳಿಸ್ಕೊಂಡೋದ್ರೇ ನಮ್ಮ ಒಂದು ಏನು ಇಲ್ಲಿ ಏನೇನಿದೆ ಅಂತ ಹೊರ ದೇಶದವ್ರಿಗೆ, ಹೊರ ರಾಜ್ಯದವ್ರಿಗೆ ಏನು ಅಂತ ಗೊತ್ತಾಗಬೇಕು. ಗೊತ್ತಾಗೋದೇನು ಆಲ್ರೆಡಿ ಗೊತ್ತಾಗಿದೆ. ಹೊರ ರಾಜ್ಯದವರು ಇಲ್ಲೆಲ್ಲ ಬಂದು ನೋಡಬೇಕು. ನಮ್ಮ ಒಂದು ಕರ್ನಾಟಕದ ಹಿರಿಮೆನ ಅವರು ವಿಸ್ತರಣೆ ಮಾಡಬೇಕು. ಸೊ ಇವನ್ನೆಲ್ಲ ಉಳಿಸ್ಕೊಂಡೋದ್ರೆ ತಾನೇ ನಮ್ಮ ಒಂದು ಬೇರೆ ದೇಶದವರು, ಬೇರೆ ಕಂಟ್ರಿಯವರು, ಬೇರೆ ರಾಜ್ಯದವರು ಇಲ್ಲೆಲ್ಲ ಬಂದು ನೋಡೋಕ್ಕೆ ಸಾಧ್ಯ. ಸೊ ಇವೆಲ್ಲ ಚೆನ್ನಾಗಿದ್ದರೆ ಮಾತ್ರ ನೋಡೋಕ್ಕೆ ಸಾಧ್ಯ. ಇದನ್ನ ಹೇಳ್ತಾ ಸೊ ಇದ್ರ ಬಗ್ಗೆ ಗಮನ ಕೊಡಲಿ ಅಂತ ನಾನು ಈ ಒಂದು video ಮುಖಾಂತರ ಹೇಳ್ತಾ ಇದ್ದೀನಿ. ಸೊ ನೋಡಿ, ಇನ್ನೊಂದು ಈ ಕಡೆಯಿಂದ ಒಂದು ಒಳ್ಳೆ ವೈಬ್ ಸಿಗ್ತಾ ಇದೆ ನೋಡಿ. ಸೊ ಹೋಗೋಣ, ಇವಾಗ ಅಲ್ಲಿಗೆ ಹೋಗಬೇಕು, ತುಂಬ ಟೈಮ್ ವೇಸ್ಟ್ ಆಗುತ್ತೆ. ಹೈದರಾಲಿ ಅವರು ಇದ್ದರು ಅನ್ನೋದಕ್ಕೆ ಆ ಒಂದು ಕಂಬ ಕಾಣ್ತಿದೆಯಲ್ಲ, ಅದೇ ಸಾಕ್ಷಿ. ಅವರ ಒಂದು ಸಿಂಬಲ್ ಎಲ್ಲ ಇದೇ ಥರನೇ ಇರ್ತೈತೆ. ನಿಜವಾಗ್ಲು ನಿಜವಾಗ್ಲೂ ಸಖತ್ ಖುಷಿ ಆಯ್ತು ಇಲ್ಲಿಗೆ ಬಂದಾಗ. ನೋಡಿ ಹೆಂಗೆ ಕಾಣಿಸ್ತಿದೆ. ಹಾಂ, ಇವೆಲ್ಲ ಸ್ವಲ್ಪ ಡೇಂಜರ್ ಇದು, ಸ್ವಲ್ಪ ಹುಷಾರಾಗಿ ಹೋಗ್ಬೇಕು. ಯಾಕಂದರೆ ಇಲ್ಲೆಲ್ಲ ಇವು ಏನಿದೆ ಸೈಡಲ್ಲಿ ಹಿಡ್ಕೊಳಕ್ಕೆ ಎಲ್ಲ ವಾಲ್ಕೊಂಬಿಟ್ಟಿದೆ. ಸೊ ಈ ಥರ ಒಂದು ಸೋಲೋ ಟ್ರೆಕ್ಕಿಂಗಿಂದ ಏನು ಉಪಯೋಗ ಆಯಿತು ಅಂದರೆ, ನಿಜವಾಗ್ಲೂ ಮನಸ್ಸಿಗೆ ಒಂದು ಒಳ್ಳೆ ನೆಮ್ಮದಿ ಸಿಗುತ್ತೆ, ಒಳ್ಳೆ ಪೀಸ್ಫುಲ್ ಆದಂಥ ಒಂದು ಮನಸ್ಸು ನಮ್ಮದಾಗುತ್ತೆ, ಒಂದೊಳ್ಳೆ ಪೀಸ್ಫುಲ್ ಆದಂಥ ಮನಸ್ಸು ನಮ್ಮದಾಗುತ್ತೆ. ಹಾಂ, ನೋಡಿ, ಅಲ್ಲಿ ನಮ್ಮ ವೈರಿ ಪಡೆ ಬರ್ತಾ ಇದೆ. ಸೊ ಇಲ್ಲಿಂದಾನೆ ಹಿಂದಿನ ಕಾಲದಲ್ಲಿ ನೋಡ್ಬಿಟ್ಟು ವೈರಿಗಳನ್ನ ಸಂಹಾರ ಮಾಡ್ತಿದ್ರು. ಸೊ ನೋಡಿ, ಹೈದರಾಲಿ ಒಂದು ಸಿಂಬಲ್ ನೋಡಿ. ಇವಾಗ ಒಂದು ವ್ಯೂ ತೋರಿಸ್ತೀನಿ, ಕೋಟೆ ಹೇಗಿದೆ ಅಂತ ಫುಲ್ ಇದ್ರಲ್ಲಿ ಕಾಣುತ್ತೆ. ಅಲ್ಲಿ ಕಾಣ್ತಾ ಇದೆಯಲ್ಲ, ಅದೇ ಲಾಸ್ಟ್ ವ್ಯೂ ಪಾಯಿಂಟು. ಸೊ ಅಲ್ಲೆಲ್ಲ ಯುದ್ಧ ನಡೆದಾಗೆಲ್ಲ ಧ್ವಂಸ ಆಗಿದೆ, ಹೊಡೆದಾಕಿದ್ದಾರೆ ಒಂದು ಸ್ವಲ್ಪ ಕೋಟೆಗಳನ್ನ. ಸೊ video ನ ಇಲ್ಲಿವರೆಗೆ ಈ video ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಒಂದು ಇನ್ನೊಂದು ಹಂಡ್ರೆಡ್ ಮೀಟ್ಸ್ ಮೀಟ್ ಇನ್ನೊಂದು ಹಂಡ್ರೆಡ್ ಮೀಟರ್ಸ್ ಇದೆ ಅಷ್ಟೇ. ಸೊ ಇನ್ನೊಂದು ಮುಖ್ಯವಾದ ವಿಷಯ ಏನಂದರೆ, ಏಷ್ಯಾದ ಎರಡನೇ ಅತಿ ಉದ್ದವಾದ ಬೆಟ್ಟ ಹಾಗೂ ಏಕಶಿಲಾ ಬೆಟ್ಟ ಅಂತಲೇ ಕರೀತಾರೆ ಇದನ್ನು. ಅಂದರೆ ಏಷ್ಯಾ ಖಂಡದಲ್ಲೇ ಎರಡನೇ ಏಕಶಿಲಾ ಬೆಟ್ಟ ಇದು, ಅತಿ ಎತ್ತರವಾದಂಥ ಒಂದು ಹೆಸರಿದೆ ಇದಕ್ಕೆ. ಸೊ ಇನ್ನೊಂದು ಈ ಜಾಗ, ಈ ಒಂದು ಬೆಟ್ಟ ಮಧುಗಿರಿ ಕೋಟೆ ಎಲ್ಲಿ ಬರುತ್ತೆ ಅಂದರೆ, ಸೊ ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕು. ಸೊ ಈ ಒಂದು ಸಿಟಿಯಲ್ಲಿ ಈ ಒಂದು ಕೋಟೆ ಇದೆ, ಈ ಒಂದು ಬೆಟ್ಟ ಇದೆ. ಸೊ ನೀವು ವಿಸಿಟ್ ಮಾಡಬೇಕು ಅಂದರೆ ಸೊ ನಾನೊಂದು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಬೆಂಗಳೂರಿಂದ ಹಂಡ್ರೆಡ್ ಕಿಲೋಮೀಟರ್ಸು ದೂರದಲ್ಲಿದೆ. ಸೊ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ನಮ್ಮ video ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಇರಬೇಕು. ಸೊ ಎಲ್ಲರಿಗೂ thank you so much. See you next video ದಲ್ಲಿ ಸಿಗೋಣ. ಅಲ್ಲಿವರೆಗೂ video ನೋಡ್ತಾ ಎಂಜಾಯ್ ಮಾಡಿ, video ನೋಡ್ತಾ ಹರಿಸಿ, ನಿಮ್ಮ ಆಶೀರ್ವಾದ ಇರಬೇಕು. Thank you so much ಎಲ್ರಿಗೂ. ಬಾಯ್.
ಇದು ಹೈದರಾಲಿ ಒಂದು ಆಳ್ವಿಕೆಯ ಒಂದು ಸಿ ಅವರೇನೋ ಅಲ್ಲೇ ತೊಸ್ಲಾಡ್ತಾವ್ರೆ. video ದಲ್ಲಿ ಸಿಗೋಣ. Bye, see you.